ಊಟದಿಂದ ನೀ ಎಲಿ ಅಡಿಕೆ ಹಾಕೊಂಡ್ರನೆ ಸಮಾಧಾನ ಆಗ್ತೈತಿ ನಾವು. ಕೇಳ್ಬೇಕು ನಮ್ಮ ತಂಗಿ ಗಂಡನ್ ಕರ್ಷ ಬಂಗಾರ ಕೊಡತ್, ಬಂಗಾರ ಕೊಡ್ತೀನಿ ಬಾ ನಿನ್ಗೆ ಯಾಕೆ ಹೋಗ್ಲಕ್ಕ. ಏನ್ ಬೇ ಎಲಿ ಅಡ್ಕೆ ತಿನ್ನಕತ್ತಿ ಅನ್ನ ಕೂತ್? ಹ್ಞೂ, ನಾ ಎಲಿ ಅಡ್ಕೆ ತಿನ್ನತ್ತೀನಿ ನೋಡ್, ಹಾಕೋತೆ ನೀನು? ಹ್ಮ್ ಅಲ್ಲಿವನ ನಾ ಏನು ಅಲ್ಲೇ. ಯಾರು ಅದಾರನ? ನಾವು ಏನೇನು ಇಲ್ಲ. ಹ್ಮ್ ಏನ್ ಮಾಡತ್ತಿ ತಂಗಿ ಅಲ್ಲಿ ಆ ಕಡೆ ಕಡೆ? ಹ್ಮ್ ಏನಿಲ್ಲ ಬೇ, ಈ ಕಾಕಾರೇ ಚಿಗವರೇ ಅದ ನೋಡಿದ್ನ. ಅಲ್ಲ, ಕಾಕನ ಎದಕ್ ಕರ್ಸ ಚಿಗವ? ಮತ್ ಬಂಗಾರದ ಏನ್ರ ಮಾತಾಡಿಲ್ಲನ? ಏನೋ ಒಂದ್ ಕಿವಿ ಬಿದ್ದಂಗ ಆಯ್ತು. ಹ್ಮ್ ಕರ್ಸದೆ ಅದಕ್ಕೆ ಕರ್ಸ ಬೇಕತ್ಲೆ. ಅವನು ಅಂತಾನ. ಆ ಮತ್ತ ಆಕಿನ ಪಾಲಿಂದ ಏನೈತೆ ಅದನ್ನ ಕೊಟ್ ಬಿಡ್ರಲ್ಲ ಆತನ ಅವನು. ಏನ್ ಮಾಡ್ತೀವಿ, ಕೊಟ್ ಬಿಡ್ತೀಯನ್ನ? ಸುಮ್ಮಿರ ಸುಮ್ಮಿರು, ನಾ ಯಾಕ್ ಕೊಡಕ್ ಹುಲಿ ಇಟ್ಟು ವರ್ಷ ನನ್ ಕಡೆ ಐತಿ, ನಾ ಎಲ್ಲ ನಮ್ಮ ಅವ್ವನ್ ನಾ ಮಾಡ್ಬೇಕಿದೀನಿ. ಈಕೆ ನನ್ನ ಮಾತ್ ಬಂದ್ ನನ್ನ ಮಾತ್ ತಗೊಂಡ್ ಹೋಗ್ಕೇನ? ಯಾರ್ ಕೊಟ್ಟಾರ? ಮತ್ ಈಗ ಹೆಂಗ್ ಮಾಡ್ತೀನಿ ನೀನು? ಆಕಿ ಚಿಗವ ಏನ್ ಹಗರ್ದಾಗ್ತಿದ್ಯಾ ನೀ? ಹಂಗ ಹಿಂಗ ಮಾಡಿ ಹಂಗ ಕಂಡ್ ಹಿಡಿಯತ್ತ ಆಕಿ. ಆಕಿನ್ ತಲ್ಯಾಗ ಓಡಾಕತ್ತೈತಿ ಏನ್ ಯಾರಿಗ್ ಗೊತ್ತ? ಕಂಡ್ ಹಿಡಿದ್ಲ ಅಂದ್ರ ತಗೊಂಡ್ರ ಏನ್ ಮಾಡ್ತೀನಿ ನೀನು? ನಾ ಎಲ್ಲಾ ಅದಕ್ಕೊಂದು ಪ್ಲಾನ್ ಮಾಡೀನಿ, ನೀ ಸುಮ್ ಕುಂದ್ರ, ನಾ ಹೇಳ್ತೀನಿ ನಿನಗ. ಈಗ ಬೇಡ, ಯಾರು ಇಲ್ಲಾರ್ದಾಗ ನನ್ ಕೊನೆಗ್ ಬಾ ನೀನ್. ಹಾ, ಅಲ್ಲೇ ಹೇಳ್ತೀನಿ ನಿನಗ. ಇಲ್ಲಿ ಗ್ವಾಡ್ಗಳಿಗೂ ಕಿವಿ ಇರ್ತಾವ, ನೋಡ್ಕೊಂಡ್ ಮಾತಾಡ್ಬೇಕಾಕೈತಿ. ಏನ್ ಪ್ಲಾನ ಹೇಳಲ್ಲ ನನಗೂ. ನಿನ್ ಮುಂದ್ ಹೇಳೋದೇನ, ಕ್ವಾನದ ಮುಂದ್ ಕಿನ್ನೂರ್ ನಿಲ್ಸಿದೇನೆ, ಎರಡು ಒಂದ ನೋಡ್. ಹಾ ಹೇಳ್ತೀನಿ ಅಂತ ಹೇಳಿ, ಈಗ ಬ್ಯಾಡವಾ ಹೇಳ್ತೀನಿ ಅಂತ ಹೇಳಿ ಮತ್ತ ಅದ ನಿಂದ್ರಾಗ. ಆಯ್ತ್ ಬಿಡು, ನೀನೇ ಯಾವಾಗ ಹೇಳ್ತಿ ಹೇಳು. ಆದ್ರೆ ನನಗ್ ಬಂಗಾರ ಬೇಕು ನೋಡ್ಬೆ. ಇಡ್ ದಿನ ಆದ್ರೂ ನೀ ನನ್ ನೀನು ನನ್ ಮುಂದ್ ಉಸುಲು ಹೊಡ್ದಿದ್ದಿಲ್ಲಲ್ಲ ನೀನು. ಎಷ್ಟದಿ ನೋಡ್ ನೀ, ಎಷ್ಟ್ ಬೆರಕಿದಿ. ಅಯ್ಯ ಎಟ್ಟದಿ ಎಟ್ಟದಿ, ಅದ್ನೇನ ನಾನ ತಗೊಂಡ್ ಹೋಗ್ತೀನಿ ಸತ್ತಾಗ. ಆ ನಿಮಗಲ್ಲ ಮಕ್ಕಳ ಮಗಳು ನೀನ ಅದಿ, ಮತ್ ನಿಮ್ಗ ಕೊಡಕ್ಕೆ ಇಟ್ಟಿನ ಅದನ್ನ. ಮತ್ ಯಾರ್ಯಾರು ಕೊಡ್ತೀನಿ ನಾನು ಹೇಳಿಲ್ಲ ಹೇಳಿಲ್ಲ ಅಂದ್ರೆ ಈಗ ಹೋಲ್ ಬಿಡು. ಏನ ಬಾಗಿಲ್ ಸಪ್ರ ಆಯ್ತು ತಡಿ. ಇವ ಅಣ್ಣ ವೈನಿ ಬಂದ್ರು, ಸುಮ್ಮರಂಗಾದ್ರೆ ಏನೋ ಮಾತಾಡಕ್ ಹೋಗ್ಬೇಡ ಏನ? ಹ್ಮ್ ಈ ನೆನಪಾಯ್ತನಪ್ಪ ಊರ. ಯಾಕ ಈ ಕಡೆ ಊರಿನ ದಾರಿ ಹಿಡಿದಿರಲ್ಲ ಏನ್ ಬಗಿ?
ನಾವೇನ ತಿಂಗಳ ಅನ್ಗಟ್ಲೆ ಹೋಗಿ ಅಲ್ಲಿ ಕೂತೇವನ? ಈಗ ನೆನಪಾಗೈತಿ, ಹೋಗಿ ಒಂದ್ ನಾಲ್ಕೈದು ದಿನ ಆಯ್ತು.
ಹ್ಮ್ ನಾಲ್ಕೈದ್ ದಿನ ಆತ್. ಮತ್ ಈ ಕಡೆ ಗಂಡನ ಮನಿ ಕಡೆ ಏನು ಎತ್ತ ನೋಡಾಕ್ ಬರುದಿಲ್ಲನ? ಹೋದ ಆ ಕಡೆ ಹೋಗ್ಬಿಡುದು. ಈಗ ಮಾಡುದು ಮಟ್ಟುದು ಯಾರ್ ಮಾಡ್ಬೇಕು? ನಾನೇ ಮಾಡ್ಬೇಕನ? ಒಂದ್ ನಾಲ್ಕ್ ದಿನ ಮಾಡಿದ್ರೆ ಏನಾಕೈತ್ರಿ? ನಾವು ಬರೋಕಿನ ಮದ್ವಿ ಮಾಡ್ಕೊಂಡ್ ಬರೋಕಿನ ಮುಂಚೆನೆ ಎಲ್ಲಾ ಮಾಡ್ತಿರ್ತೀರಿ. ಮತ್ ಈಗ ನಾವ್ ಬರೋಂಟ್ಲೆ ಮತ್ ನಿಮಗ ಕೈ ಕೈ ನೋವು ಬಂದು, ಕಾಲ್ ನೋವು ಬಂದು, ಸೊಂಟ ನೋಸ್ತು, ಹೇಳಾಕ್ ಬರಲ್ಲಾಗೈತಿ, ತಲಿ ನೋಸ್ತು, ಇವೆಲ್ಲ ಬಂದ್ಬಿಡ್ತಾವಲ್ರಿ. ಹ್ಮ್ ಹ್ಮ್ ನೋಡ್ ನೋಡ್ಲಾ, ಬರು ಪುರ್ಸತ್ತಿ ಹೆಂಗ್ ಜಗಳಕ್ಕೆ ನಿಂತಾಳ ನಿನ್ ಹೆಂಡ್ತಿ. ಆ ಹೇಳಕ್ ಬರುದಿಲ್ಲ ನಿನಗ?
ಅಲ್ ಬೇ, ನೀನು ಹಂಗೆ ಮಾತಾಡ್ತಿಲ್ಲ.
ಅವ್ರಿಗೆ ಸಿಟ್ಟು ಬರಂಗ ಮಾತಾಡ್ತಿ ಮತ್ ನೀನು. ಆ ನಿನ್ ಮಗಳರೇ ಆರ್ತಿ ಕಣ್ ಮುಂದೆ ಇರ್ಬೇಕು, ಆರಾಮ್ ಇರ್ಬೇಕು ಅಂತಂತಿ. ಹಾ ಮತ್ತೀಗ ಅವ್ರಿಗೆ ಮತ್ತ ಸೊಸೆಯಾರ್ಗಿ ತವ್ರ ಮನಿಗ್ ಹೋಗ್ಬೇಕು ಮಾಡ್ಬೇಕು ಅನ್ನೋದು ಏನೂ ಇರುದೇ ಇಲ್ಲ ನಂಗಾದ್ರೆ. ಹಾ ನೀ ಹೆಂಗ್ ಬಯಸ್ತಿ ಅವ್ರ ಮನ್ಯಾಗ ಅವ್ರ ತಾಯಿ ತಂದಿ ನನ್ ಮಗಳು ಬರ್ಬೇಕು, ನಮ್ ಕಣ್ ಮುಂದೆ ಆರಾಮ್ ಇರ್ಬೇಕು ಅಂತ ಅಂತಾರೆ.
ಮತ್ತ ಅಟ್ಟಿದ್ದವ್ರು ಮದ್ವಿ ಮಾಡ್ಕೊಂಡ್ ಮದ್ವಿ ಮಾಡಿ ಅದಕ್ಕ ಕೊಡ್ಬೇಕಾಗಿತ್ತು. ಸುಮ್ ತಮ್ಮ ಕಣ್ ಮುಂದೆ ಇರ್ತಾಳ ಇಲ್ಲ, ಅಲ್ಲೇ ಇಟ್ಕೊಂಡ್ ಕುಂದಿರ್ಬೇಕಿಲ್ಲ.
ಅದೇ ಮಾತ್ ನಿನಗ್ ಕೇಳ್ತೀನಿ ನಾನು. ಮತ್ ನೀ ಯಾರ ಆರ್ತಿಗೆ ಯಾಕೆ ಮದ್ವಿ ಮಾಡ್ದಿ? ಸುಮ್ ಮದ್ವಿ ಮಾಡ್ಲಾರ ನೀನು ಕಣ್ ಮುಂದೆ ಇಟ್ಕೊಂಡ್ ಕುಂದಿರ್ಬೇಕಿತ್ತು.
ಹ್ಮ್ ಏನ್ರ ಹೊಟ್ಲೆ ಜಿಗದು ಬರ್ತಾನ ಜಿಗದು ಹೆಂಡತಿ ಪರವಾಗಿ. ನಡಿಯಪ್ಪ, ಆ ಅರ್ಬಿ ಕೈತಿ ನಡಿ, ಆ ಹೊಸ ಅದಾವು ಅಜ್ಜಿ ಕೊಡ್ಸ್ಯಾನ, ನಡಿ ಕೈತಿ ನಡಿ. ಹ್ಮ್ ಅಜ್ಜಿ ಕೊಡ್ಸ್ಯಾನ ಅಂಗಿ ನೋಡೋಣ ಬಾರಪ್ಪ ಗುಂಡಪ್ಪ, ಎಂತದ್ ಕೊಡ್ಸ್ಯಾನ ನಿಮ್ಮ ಅಜ್ಜಪ್ಪ. ಹ್ಮ್ ನಡಿ ಒಳಗ್ ನಡಿ. ಕರಿಯಾಕತ್ತೀನಿ ಅನ್ನೋದು ಕಿಮ್ಮತ್ತಿಲ್ಲ ನೋಡು. ಆ ಇಲ್ಲಿ ಅಜ್ಜಿ ಅಜ್ಜ ಅನ್ನೋದು ಕಿಮ್ಮತ್ತಿಲ್ಲ. ಆ ಕಡೆ ಜಗ್ಗುತ್ತಾನ ಬರೀ ಆ ಕಡೆ. ಅಲ್ರಿ ಅತ್ತಿರಿ, ಆ ಸಣ್ಣ ಹುಡುಗನ್ ಮೇಲೆ ಎದಕ್ಕ ಅಷ್ಟು ಕಿಡಿಕಾರ್ತೀರಿ? ಆ ಅದು ನೀವು ಮೊಮ್ಮಗ ತಂದು ಚಂದಗೆ ಪ್ರೀತಿ ಪ್ರೀತಿ ತೋರ್ಸಿದ್ರ ಮಾಡಿದ್ರ ಹೊತ್ಕೊಂಡ್ರ ಮಾಡಿದ್ರ ಅವು ಬರ್ತಾವ್. ಪ್ರೀತಿ ತೋರ್ಸುದಿಲ್ಲ ಮಾಡುದಿಲ್ಲ. ಅದ್ ಆ ಕಡೆ ಜಗತಾನ ಆ ಕಡೆ ಜಗತಾನ ಅಂದ್ರ ಅವ್ರ ಕರ್ಕೊಂಡ್ ಹೋಗುದು, ಪ್ರೀತಿ ತೋರ್ಸುದು, ತಿನ್ಸುದು, ಉಣ್ಸುದು, ತೋರ್ಸುದು ಎಲ್ಲಾ ಮಾಡ್ತಾರ. ಮತ್ತ ಆ ಕಡೆ ಅಂತ ಹುಡುಗರು, ಅವೇನ್ ಹುಡುಗರು ದೇವ್ರ ಇದ್ದಂಗ ಸಣ್ಣ ಹುಡುಗರು, ಅವಕ್ಕೇನ್ ಗೊತ್ತಿರ್ತೈತಿ? ಅವಕ್ಕ ನಿಷ್ಕಲ್ಮಶವಾದ ಮನಸ್ಸು ಇರ್ತೈತಿ. ಅವ್ ಯಾರ್ ಪ್ರೀತಿ ತೋರಿಸ್ತಾರ ಅವ್ರ ಕಡೆ ಹೊಕ್ಕವು. ಒಂದಿನ ರೀ ನೆಟ್ಟ ಮೊಮ್ಮಗ ತಂದು ಹೊತ್ಕೊಂಡಿರೇನ ಮತ್ ಮಾ ಹೇಳ್ತಾರಿ, ಒಂದಿನ ನೆಟ್ ಒಂದ್ ಅರ್ಬಿ ಸುಲ್ಕ ತಂದ್ ಹಾಕಿಲ್ಲ ಅದಕ್ಕ. ಹ್ಮ್ ಹೌದೌದು, ಆ ಕಡೆ ಡೇಟ್ ಜಿಗದ್ ಬರ್ತಾಳ ನೋಡಿಕಿನು. ಅರಿಬಿ ಅರಿಬಿ ಹಿಡಿದ್ರ ಪಿಸುಕ್ತೈತಿ ಅಂತ ಕೊಟ್ಟಾರ. ಅರಿಬಿ ಕೊಟ್ಟ ನೋಡಿಯಪ್ಪ ಅಜ್ಜ ಕಳಿತೀನಿ ಅಂತ. ಹೌದನ್ರಿ? ನಮ್ಮಪ್ಪ ಪಿಸ್ಕುದರೆ ಕೊಡಿಸ್ಲಿ ಏನ್ರ ಕೊಡಿಸ್ಲಿ, ಕೊಡಿಸ್ರ ಕೊಡಿಸ್ಯಾನ ಮೊಮ್ಮಗ. ನೀವೇನ್ ಕೊಡಿಸಿರಿ? ಎಂಟನೇ ರೂಪಾಯಿ ದಿನ ತನಾದ್ರೂ ಅದ್ರ ಮೈ ಮೇಲೆ ಏನೂ ಇಲ್ಲ. ನಾಲ್ಕನೇ ರೂಪಾಯಿ ಕೊಟ್ಟು ಅದಕ್ಕೆ ಚಾಕ್ಲೇಟ್ ಕೊಡಿಸಿದ್ದು ಉದಾಹರಣೆನೇ ಇಲ್ಲ. ನೀವು ಮತ್ ಮಾತಾಡ್ತೀರಿ. ಏನೋ ನಿಮ್ ತಂಗಿ ನೋಡಕ್ ಬಂದಿದ್ರತ್ತ, ಏನಾಯ್ತು? ನೋಡ್ ಹೋಗ್ಯಾರ ಅಂತೀರಿ. ಇನ್ನ ಏನ್ ಹೇಳಿಲ್ರಿ, ಹೇಳ್ಬೇಕ್ರಿ ಇನ್ನ. ಅಯ್ಯ ಅವ್ರೇನ್ ಹೇಳ್ತಾರ ತಗೋ, ನಿಮ್ ಮೊದ್ಲೇ ಗುಂಜಿಗಡೆದಿರಿ, ಆಜು ಬಾಜು ಕೇಳ್ತಾರ ಎಲ್ಲಿ ಕುರ್ಚತೆ ಅಂತಂದು ಮೊದ್ಲ ಬೆರಿಕಿದಿರಿ, ಬಿಟ್ಟಿರ್ತಾರ. ಮತ್ತೇನೈತಿ ಅದಕ್ಕೆ ಅಡ್ಬಾಯಿ ಹಾಕೋತ್ ಕುಂದಿರ್ತೀರಿ ಅತ್ತೀರಿ. ಹಾ ಯಾವ್ದಾರ ಒಂದು ಕಲ್ಯಾಣ ಆಗುದಿತ್ತಂದ್ರ ಅದಕ್ಕ ಚಲೋ ಆಗ್ಲಪ್ಪ ಅಂತಂದು ಹಾರೈಸ್ ಹಾರೈಸೋದ್ ಕಲೀರಿ. ಹಾರೈಸ್ಲಿಕ್ಕಂದ್ರು ಮತ್ತೊಬ್ಬರದು ಕೆಟ್ಟ ಆಗ್ಲಿ ಅಂತಂದ್ ಬೈಸಕ್ ಹೋಗ್ಬೇಡ್ರಿ. ಅಯ್ಯ ಅಡ್ಬಾಯಿ ಎದಕ್ ಹಾಕ್ಲಿ, ಹೋಗ್ ಹೋಗ್. ಅಯ್ಯೋ ಒಂದ್ ನಾಲ್ಕ್ ಚಪಾತಿ ತಂದಿಯನ ಇಡು ಹೋಗ್, ನಿನಗ ನಿನ್ ಗಂಡಗ ಮಕ್ಕಳಿಗೆ ಹಾಕಾವ್. ಅವು ನಾಲ್ಕ್ ಚಪಾತಿ ಒಂದೊಂದ್ ಬರ್ತಾವು, ತಿಂದ್ ಕುಂದಿರ್ರಿ. ಯಾರಿಗ್ ಹೊಟ್ಟೆ ತುಂಬುದಲ್ಲ, ನೆತ್ ತುಂಬುದಲ್ಲ. ಮತ್ತ ಅವ್ರ ಮನೆಗೆ ಬಿಸ್ತಿ ಹೇಳ್ತಾರೆ ಬಿಸ್ತ. ಅದೇ ನಾಲ್ಕ್ ಚಪಾತಿ ಅದೇ ನಾಲ್ಕ್ ಚಪಾತಿ ಅಂತಿರಲ್ಲ ಅತ್ತಿರಿ. ನಮ್ಮವ್ವ ತನ್ನ ಕೈಲಿ ಏಟ್ ನೀಗ್ತೈತಿ, ಒಂದ್ ನಾಲ್ಕ್ ಚಪಾತಿ ಕಟ್ತಾ. ನೀವು ಮದ್ವೆ ಆದಾಗಿನಿಂದ ನೋಡಾಕತ್ತೀನಿ, ಹೋಗು ಮುಂದೆ ಹಂಗ ಬರಿ ಬಗೈಲಿನೇ ಕಳಿಸ್ತೀರಿ, ಬರೋ ಮುಂದೆ ಮತ್ ನಾವ್ ತಗೊಂಬರ್ಬೇಕು, ಮತ್ ನಮ್ಮ ಮನೆಗಿನವ್ರು ಬರೋ ಮುಂದೆ ತಗೊಂಬರ್ಬೇಕು. ಅಯ್ಯ ದಿಕ್ ಕೆಟ್ಟು ಸತ್ತೋರ್ ಮನಿಗೆ ಮಾತಾಡ್ಸಕ್ ಬಂದಂಗ ಬಿಸ್ಕಿಟ ಬ್ರೆಡ್ ತಂದಾರ ತಂದಿರಿ. ಅವಾಗ ನಮ್ಮವ್ವ ಅರ್ಜೆಂಟ್ನಾಗ ಬುತ್ತಿ ಮಾಡ್ಕೋದ ಆಗ್ಲಾರ್ಕ ಹಂಗಂದಿರಿ. ನೀವೇನ್ ಮಾಡಿರಿ? ಅಟ್ಟು ಕೊಟ್ ಕೊಟ್ ಕಳ್ಸುದಿಲ್ಲಲ್ಲ ನೀವು.
ನಮ್ಮವ್ವ ಅಟ್ಟರೆ ತಗೊಂಬರ್ತಾ, ಆರಾಮಿಲ್ಲಾರ್ದವ್ರ ಮನೆಗೆ ಬ್ರೆಡ್ ತಂದಿರ್ತಾ, ಏನಾರ ತಂದಿರ್ತಾ. ಅದೇ ನಾಲ್ಕು ಚಪಾತಿ ಯಾರಿಗೂ ಸಾಲುದಿಲ್ಲಲ್ರಿ ಅತ್ತಿರಿ. ಅದಕ್ಕೆ ನಾನು ನಮ್ಮ ಮಮ್ಮಿ ನಮ್ಮ ಅವ್ವಾಗ ಹೇಳಿದ್ದೆ, ಬ್ಯಾಡ್ವೇ ಬಿಡು, ಏನ್ ಚಪಾತಿ ಬೇಡ ಏನ್ ಬೇಡ, ಏಟ್ ಕಟ್ಟಿದ್ರು ಅಟ್ಟೆ, ಪಾಪ ನಮ್ಮ ಮನ್ಯಾಗ ಯಾರಿಗೂ ಸಾಲುದಿಲ್ಲ, ನೀ ಇಟು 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 ಮಾಡಿ ಕಟ್ಟಕ್ಕಿ, ಬ್ಯಾಡ್ವೇ ನಾನೇ ಹೋಗಿ ಇಡೀ ಮಾಡ್ತೀನಿ. ನಮ್ಮ ಮನ್ಯಾಗ ಕಟ್ಟಿರ್ತಾರ ನೋಡು, ಹೆಂಗ್ ಹೊಟ್ಟೆ ತುಂಬತೈತಿ ನಿಮಗ, ಹಂಗ ಕಟ್ಬೇಕವ ನೀನು ತಂದಿನ್ರಿ. ನಮ್ಮ ಅವ್ವನ ಮಾರಿ ಮೇಲೆ ಹೊಡ್ದಂಗ ಅಂದ್ ಬಂದಿನ್ರಿ ಅತ್ತಿರಿ, ತಲೆ ಕೆಡ್ಸಬೇಡ್ರಿ ನೀವು.
<laughs> ಕೆದ್ರ ಕೇರ್ ಜೋಳ ಹಾಕ್ಸೋದು ಅನ್ನೋದು ಇದಕ್ಕೆ ನೋಡ್ಬೇಕು.
ಹ್ಮ್ ಅಲ ಬೆಂಡ್ಲಿ ನನಗ ಮಕ್ಕಕ್ ಹೊಡ್ದಂಗ ಅಂದ್ ಹೊಕ್ಕ ನೋಡು. ಒಬ್ರಿಕಿನ ಒಬ್ರು ಚಾರ್ಸೆ ಬೀಸದಾರ. ಇವ ನಗತಾನ ಬಂದ, ಹೆಂಡತಿ ಬಾಲ ಬಡ್ಕೊತ ಹೋಗವ ನಗತಾನ. ಕೆದರ್ ಕೇರ್ ಜೋಳ ಹಾಕ್ಸೋದ, ಸುಮ್ ಹೋಗು. ಬಂದ ನಿನ್ ಹೆಂಡತಿ ಪರವ ಮಾತಾಡಕ್. ಅಲ್ಲಿ ಬೇ ಹೆಂಗ್ ಮಾತಾಡ್ ಹೊಕ್ಕಾರ ನೋಡು, ನಿನ್ ಮಾತ್ ನಿನ್ ಕೊಳಗೆ ಹೆಂಗ್ ಕಟ್ ಹೊಕ್ಕ ನೋಡಕಿನು. ಹ್ಮ್ ಮಾತಾಡ್ತಾರವ ಮಾತಾಡ್ತಾರ, ಮಾತಾಡ್ಲಾರ ಏನ್ ಮಾಡ್ಯಾರ ಮತ್ತೇನೈತಿ, ಮಾತಾಡ್ತಾರ. ತವ್ರ ಮನಿ ನೀರ್ ಹತ್ಯಾವು ಅದಕ್ ಮಾತಾಡ್ತಾರ. ಅದು ಹೋಲ್ ಬಿಡು, ನಾ ಇವ್ರು ಮಾತಾಡಿದ್ರೆ ನಾನು ಮಾತಾಡ್ತೀನಿ. ಈಗ ಬಂಗಾರದ್ದು ಅದ್ರದ್ದು ಒಂದು ವ್ಯವಸ್ಥೆ ಮಾಡ್ಬೇಕಾಗಿತ್ತು. ಬಾಳ ದಿನ ಹಂಗೆ ಬಿಡಾಕ್ ಬರಲ್ಲ, ಯಾವ ಹೊತ್ನಾಗ ಏನ್ ಗೊತ್ತಾಗಲ್ಲ. ನನ್ ಕೊನೆಗ್ ಬಾ.
ಎದಕ್ ಹಿಂಗ್ ಮುಖ ಸಾಲ್ ಮಾಡ್ಕೊಂಡ್ ಬಂದ್ ಕೂತಿ? ಆ ನಡಿ ಹೋಗೋಣ ಊರಿಗೆ. ಮತ್ತೇನೈತಿ ಮಾರಿ ಹೊಡ್ದಂಗ ಅವ್ರ ಮಾತಾಡ್ ತೋರ್ಸ್ತಾ ನಿಮ್ಮ ಅಕ್ಕ. ಆ, ಇದನ್ನ ಅದನ್ನ ಕೇಳ್ಸೋತಿಲ್ ಕೂತಿಯನ ಅವ್ರ ಮನ್ಯಾಗ? ಅಷ್ಟೇನ್ ದಿಕ್ಕೆಟ್ಟಿಲ್ ಕೂತಿ?
ನೀವು ಸುಮ್ಮಿರಿ, ನಿಮಗ ತಿಳಿದಿಲ್ಲ. ಹ್ಮ್ ಅವು ನಮ್ಮ ಅವ್ವನು ಅಪ್ಪನು ಅನ್ನೋದು ಒಂದು ನಂಬದ್ ಅನ್ನೋದು ಒಂದು ಇದು ಇರ್ತೈತಿ ಮನಸ್ನ್ಯಾಗ, ಅದು ಹೋಗುದಿಲ್ಲ. ನನಗೂ ನಮ್ಮ ಅವ್ವನ್ ಬೇಕಲ್ಲ. ಹಾ ಅಟ್ಟ ಅಟ್ಟಗಾಗ್ಲಿ ಇಬ್ರು ಸಮ ಮಾಡಿ ತಗೋರಿ ವಾ ತಂದು ಕೊಟ್ಟಾಳ, ಅದನ್ನ ಕೊಡುಬಿಟ್ಟು ಈ ಹಾಡ್ ಹೊಡ್ಯಾಕತ್ತಾಳ ಅಂದ್ರೆ ನನಗ್ ಬೇಜಾರಾಗುದಿಲ್ಲ. ನಾ ಅದನ್ನ ತಗೊಂಡ ಬರಕಿ ಅದನ್ನ ಇಟ್ಟಾಳ, ಅದನ್ನ ಎಲ್ಲೇ ಏನ ಮಾಡಬೇಕತ್ತೆ ಅಂದ್ ಹೊಂಚಕತ್ತ, ಇಲ್ಲ ಇಲ್ಲ ಅಂತಂದ್ ಹಾಡ್ ಹೊಡ್ಯಾಕತ್ತ. ನಾ ಅದನ್ನ ತಗೊಳಾರೆ ಅಂತ ಈ ಮನಿದಿಂದ ಕಾಲ್ ಕಿತ್ತೋದಿಲ್ಲ ನೋಡಿರ್ಬೇಕಾದ್ರೆ.
ಅಲ್ಲ, ಅವ್ರ ಅಷ್ಟ್ ಬಾಯಿ ಬಿಟ್ಟು ಹೇಳ್ತಾರ ಹಂಗ ಹಿಂಗ ತಂದು ಅಷ್ಟ್ ಆಸೆ ಮಾಡ್ಕೊಂಡ್ ಇಲ್ಲಿ ಇರುದೇನೈತಿ? ಹಾ ದೇವ್ರ ನಮಗ್ ಕೊಟ್ಟಾನ, ಎದಕ್ ಆಸೆ ಮಾಡ್ತಿ? ನಡಿ ಹೋಗುನ್.
ಆಸೆ ಮಾಡಾಕತ್ತಿದ್ದು ಅಕ್ಕಿಂದಲ್ರಿ, ಅಕ್ಕಿನ ಗಂಡನ ಮನಿದಲ್ಲ, ಏನೂ ಅಲ್ಲ. ನಮ್ಮವ್ವ ನನ್ನ ಪಾಲಿಗೆ ಕೊಡೋಕತ್ತಿದ್ದು ನಾ ಕೇಳಾಕತ್ತೀನಿ. ಅದನ್ನ ಬಿಟ್ಟು ಮತ್ತೊಂದ್ ಏನಾರ ಕೇಳಿ ನನ್ನ? ಹಾ ಕೇಳಿಲ್ಲ. ಅದ ಮತ್ತೆ ಅದನ್ನ ಕೊಡ್ಬಿಟ್ಟು ಹಿಂಗ ಹಂಗ ಮತ್ತೊಂದ್ ಈಗ ಒಂದ್ ವಾರ ಮ್ಯಾಲ ಆಯ್ತು ಹಂಗ ಮಾಡಾಕತ್ತಾರ. ನಾ ಬಿಡು, ನಾ ಯಾಕ್ ಬಿಡ್ಲಿ, ಇವ್ರು ಇಟ್ಟ ಇಟ್ಟಕ್ಕ ತಮ್ಮ ಸ್ವಂತಕ್ಕೆ ತಮ್ಮ ಬಡ್ಕೊಳಕತ್ತಾರ ಅಂದ್ರೆ ನಾ ಯಾಕ್ ನೋಡ್ಲಿ? ಬೆನ್ನಿಲ್ ಬಿದ್ದಿದ್ ತಂಗಿದ ಅಂತ ನೋಡಲಿಗ ಮತ್ ನಾ ಯಾಕೆ ಹಾಕತ್ ನೋಡ್ಬೇಕು? ಆಸೆ ಮಾಡಾಕತ್ತಿದ್ದು ರಗಡ್ ಐತಿ, ಅದನ್ನ ಆಸೆ ಕೇಳ ತಂದು ಅನ್ನತಿಲ್ಲ ನಾನು. ನಮ್ಮ ಅವ್ವಂದ್ ಐತಿ, ನನ್ನ ಅವ್ವನ್ ನೆನಪಿಗೆ ನನಗ್ ಬೇಕು. ಅದಕ್ಕ
ಹೋಗ್ಲಿ ಬಿಡೋ ಮಾರಾಯ, ಆಕಿನೂ ನಿಮ್ಮ ಅಕ್ಕನ ಯಾಕೆ ತಗೊಳಕ? ಹಾ ಆಕಿನೂ ಮಗಳೇ ಇಲ್ಲ. ಹಾ ಆಕಿನ ಕಡೆ ಇದ್ರೆ ನಿಮ್ ಕಡೆ ಇದ್ರೆ ನಡಿ.
ಹೌದ್ರಿ, ಆಕಿನೂ ಹಂಗಿದ್ರೆ ನಾನು ಬಿಡ್ತಿದ್ದೆ. ನಮ್ಮಕ್ಕ ನನ್ನ ತಾಯಿಕಿನ ಹೆಚ್ಚದ ಹಂಗದ ಹಿಂಗದ ಅಂದ್ರೆ ನಾನು ಬಿಡ್ತಿದ್ದೆ. ಹಾ ಆಕಿ ಹಂಗಿಲ್ಲ, ಆಕಿ ತನ್ನ ಸ್ವಾರ್ಥಕ್ಕೆ ಬಡ್ಕೊಳಕತ್ತಾಳ, ಅದಕ್ಕೆ ನನಗ್ ಸಿಟ್ಟು ಬರಾಕತ್ತಿದ್ದಿಲ್ಲಿ. ಏನ್ ಅತ್ತಿರಿ ಅತ್ತಿರಿ, ಯಾಕೆ ಮುಖ ಸಾನ್ ಮಾಡ್ಕೊಂಡ್ ಕೂತಿರಲ್ಲ? ಮಾವ್ರ ಯಾವಾಗ ಬಂದ್ರಿ? ಆರಾಮದಿರಿ ಮಾಮಾರಿ?
ಬಾರ್ವಾ, ನಾನು ಬಂದ್ ಬಾಳತ್ತೈತ್ ನೋಡ, ಆರಾಮದಿಯಲ್ಲ?
ಹ್ಮ್ ಆರಾಮದೇನ್ರಿ. ಆ ಇಬ್ರು ಇದ್ರಿ, ಏನ ಸ- ದನಿ ಕೇಳಾಕತ್ತು ಅದಕ್ ಬಂದೆ. ಏನ್ ಮತ್ತ್ ತಪ್ಪು ತಿಳ್ಕೊಬೇಡ್ರಿ ಮತ್ತೆ.
ಇಲ್ವಾ ಬಾ, ಯಾಕೆ ತಪ್ಪು ತಿಳ್ಕೊಂಡು?
ಯಾಕ್ರಿ ಮುಖ ಸಾನ್ ಮಾಡ್ಕೊಂಡ್ ಕೂತಿರಲ್ಲ? ಶಿಲ್ಪಾಕ್ಕನು ಈಗ ಬಂದ್ರಿ, ಮಾಮಾರು ಶಿಲ್ಪಾಕ್ಕ. ಇಲ್ವಾ ಏನಿಲ್ಲ, ಸುಮ್ ಹಂಗೆ. ಆ, ಶಿಲ್ಪ ಬಂದ ಈಗ. ಹ್ಮ್ ಹ್ಮ್ ಚಲೋ ಆಯ್ತಾ. ಬಿಸಿಲು ಅನ್ನೋದ್ರೆ ಬಂದಾರ. ಆದ್ರೂ ಒಂಬತ್ತನ ಬಿಸಿಲೇ ಇರ್ತದ ಬಿಡು, ಚ- ಬಿಸಿಲು ತಿರುಗುಡ್ತೈತಿ ಈಗ. ಹ್ಮ್ ಬಂದಾರಿ. ಮತ್ತೆ ನೀವ್ ಯಾಕೆ ಮುಖ ಸಾನ್ ಕರೆ ಹೇಳ್ರಿರ್ತೀರಿ? ಯಾಕಂದ್ರ ಒಂದ್ ವಾರ ಆಯ್ತು ನಾನು ನೋಡಾಕತ್ತೀನಿ, ಒಟ್ಟ ಯಾರ ಜೊತೆ ಚಂದ ಮಾತಾಡಲಾಗಿರಿ. ಅವರು ನಿಮ್ಮ ಅಕ್ಕಾರು ಅತ್ತಿಯರು ಚಂದ ಊಟಕ್ಕೆ ಕರೀದಿಲ್ಲ, ನಾಷ್ಟ ಕರೀದಿಲ್ಲ. ಗೊತ್ತಾಕೇತ್ರಿ, ಒಂದ್ ಈಟ್ ಪರಕ್ಕಾದ್ರೂ ಗೊತ್ತಾಕೇತಿ.
ಕರೆ ಹೇಳನ್ನಕಿನವ, ಅಕ್ಕ ತಂಗಿಯರ ಮಧ್ಯೆ ಬಂಗಾರ ಸಂಬಂಧ ಆ ಇದನ್ನೇ ಆಗೈತಿ. ಇವ್ರ ಅವ್ವಂದು ಬಂಗಾರ ಇತ್ತು, ಅದು ಏನಾಗೈತಂದ್ರ ಇಷ್ಟ ಆಗೈತಿ ನೋಡುವ ಸತಿ ರಾಮಾಯಣ. ಆಕಿನೂ ನಿಮ್ಮ ಅತ್ತಿನೂ ಈಕಿನ ಪಾಲಿಂದ ಈಕಿ ಕೊಡು ಅಂದ್ರೆ ಆಕಿ ಒಲ್ಲೆನತ. ಈಕಿ ನಮ್ಮ ಅವ್ವಂದ್ ಐತಿ, ನಾ ಯಾಕೆ ಬಿಡ್ಲತ್ ಈಕಿ. ಈಗ ಏನ್ ಹೇಳ್ಬೇಕವಾ?
ಹೌದನ್ರಿ, ಇಷ್ಟೆಲ್ಲ ಆಗೈತೇನ್ರಿ? ಆ ನೋಡಿದ ಪ್ರಕಾರ ಮತ್ತ ಅತ್ತಿಯರ್ ಪಾಲಿಗೆ ಸಣ್ಣ ಅತ್ತಿಯರ್ ಪಾಲಿಗೆ ಎಟ್ ಬರ್ತೈತಿ, ಅವ್ರ ಅವ್ವಂದ್ ಐತಿ, ಅವ್ರ ಅವ್ವ ನೆನ್ಪಿಗೆ ಬೇಕು ಅವ್ರಿಗೆ. ಇವ್ರದ್ದು ಎಟ್ ಬರ್ತೈತಿ ಅಟ್ ಕೊಡ್ಬೇಕ್ರಿ, ಅವ್ರದ್ದು ಎಟ್ ಬರ್ತೈತಿ ಅಟ್ ತಗೋಬೇಕು. ಮತ್ ಕೇಳೋದ್ರಾಗ ಏನ್ ತಪ್ಪೈತ್ ಬಿಡ್ರಿ. ಹೌದ, ಅವ್ರದ್ದೇನ್ ಕೇಳತ್ತಿಲ್ಲ ಮಾಡತ್ತಿಲ್ಲ. ಹ್ಮ್ ನಿನಗ ಅನಸ್ತೈತಿಲ್ವ, ನೀ ಎಟ್ಟೆ ಆಗ್ಲಿ ಸಣ್ಣಕ್ಕಿದಿ, ಹಾ ಕರೆಕ್ಟ್ ನ್ಯಾಯ ಮಾತಾಡಕತ್ತೀನಿ ನೀನ್. ನಿನಗ ಅನಸ್ತೈತಿಲ್ಲ, ಅದೇ ಬುದ್ಧಿ ನಿಮ್ಮ ಅತ್ತಿಗಿಲ್ಲ ನೋಡ್. ಹಾ ಮತ್ತೆ ನಾನು ಬ್ಯಾರೆ ಅಕ್ಕಿನಲ್ಲ, ಏನ್ ನೆಗನ್ ಮಕ್ಕಳಲ್ಲ ನಾವು, ಮತ್ತೆ ಇಬ್ರು ಒಂದೇ ತಾಯಿ ಹೊಟ್ಟೆಗಿನವ್ರು ನಾವು. ಮತ್ ಹಿಂಗ್ ಮಾಡ್ತಾಳ, ಮತ್ತೆ ಈಕಿ ಹಿಂಗ್ ಇರ್ಸಿ ಕಟ್ಕೊಂಡ್ರ ಮತ್ ನನಗೆ ಹೆಂಗ್ ಬಿಡ್ಬೇಕು ಅನಸ್ತೈತಿ? ಅತ್ತಿರಿ ನಾ ಹೇಳ್ತೀನಲ್ಲ, ನೀವು ತಲೆ ಕೆಡ್ಸಬೇಡ್ರಿ. ನಿಮ್ ಬಂಗಾರ ನಿಮಗ್ ಬರ್ತೈತಿ, ಎಲ್ಲಿ ಹೋಗುದಿಲ್ಲ. ನೀವೇನ ಪರ್ಸಿ ಅನ್ಯಾಯ ಮಾಡಿ ಒಬ್ರು ತಗೊಳಕತ್ತಿಲ್ಲ, ನಿಮ್ಮವರ್ಗು ನೀವು ಕೇಳಾಕತ್ತೀರಿ, ಅದು ಎಲ್ಲಿ ಹೋಗುದಿಲ್ಲ, ಬರ್ತೈತಿ. ಆಯ್ತು ತಗೋರಿ, ನಾವು ನಿಮ್ ಜೊತೆ ಇರ್ತೀವಿ. ಶಿಲ್ಪಕ್ಕೂ ಹೇಳ್ತೀನಿ, ಶಿಲ್ಪನೂ ಶಿಲ್ಪಕ್ಕನು ನಿಮ್ ಜೊತೆ ಇರ್ತಾ. ನಿಮ್ ಬಂಗಾರ ತಗೊಂಡೆ ನೀವು ಊರಿಗೆ ಹೋಗಾಕತ್ತೆ, ಆಯ್ತಿಲ್ರಿ? ತಲೆ ಕೆಡ್ಸಬೇಡ್ರಿ. ಆಯ್ತು ಹಂಗ ನೀಟ್ ಹೇಳಾಕತ್ತಿಯಲ್ಲ, ನಾ ನಿನ್ ಬಗ್ಗೆ ಏನ ತಪ್ಪು ತಿಳ್ಕೊಂಡಿದ್ದೆ ಹಂಗ ಹಿಂಗ ತಂದು. ಬಟ್ ನೀನು ಹಿಂಗ ಹೇಳಾಕತ್ತಿಯಲ್ಲ, ನನ್ಗೊಂದೀಟ್ ಧೈರ್ಯ ಬತ್ತು. ಆದ್ರ ಬೆನ್ನಿಲ್ ಹುಟ್ಟಿಲ್ಲ ಮಕ್ನೇ ನನಗ ಆಗ್ಲಿಲ್ಲಲ್ಲ, ಅದೊಂದು ಬೇಜಾರಾಯ್ತವ. ಯಾರ್ಕ್ಯಾರು ಆಗುದಿಲ್ಲ, ಅವ್ರೆಲ್ಲಾರು ಅವ್ರವ್ರಿಗೆ ಅನ್ನೋದು ಗೊತ್ತಾಯ್ತು. ಇರ್ತಾರ ಇರ್ತಾರ ತಂಗಿ, ಎಷ್ಟೋ ಜನ ಇರ್ತಾರ ಜೀವಕ್ ಜೀವ ಕೊಡೋರು. ಆದ್ರೆ ಇದು ನಮ್ಮ ಅಕ್ಕ ಯಾಕೆ ಹಿಂಗಾಯ್ತ ಏನ ಒಂದು ಗೊತ್ತಾಗಿಲ್ಲ. ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ, ಒಂದ್ ಎರಡು ಕಮೆಂಟ್ಸ್ ಅದಾವು, ಓದ್ಬಿಡ್ತೀನಿ. ಯೂಸರ್ I D name ಬಂದ್ಬಿಟ್ಟು ಪವಿತ್ರ ಅಂತ ಐತಿ. ಹಾಯ್ ಅಂತ ಹೇಳಿ ಅಕ್ಕ, ಪವಿತ್ರ ಪರಿಣಿಕಾ ಅಂತ ಅಂತ ಕಮೆಂಟ್ ಮಾಡಿದ್ದಾರೆ. ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ಪವಿತ್ರ ಮತ್ತೆ ಪರಿಣಿಕಾ ನಿಮ್ಮಿಬ್ಬರಿಗೂ ಹಾಯ್ ಮತ್ತೆ ವೆರಿ ಗುಡ್ ಮಾರ್ನಿಂಗ್. ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ನಾನು ಪ್ರೇ ಮಾಡ್ತೀನಿ. ಆಮೇಲೆ ಇನ್ನೊಬ್ರು ರಶ್ಮಿ ಹಿರೇಮಠನವ್ರು ಕಮೆಂಟ್ ಮಾಡ್ಯಾರ, ಅಕ್ಕ ವಿಶ್ ಮಾಡ್ರಿ ಗುಡ್ ಮಾರ್ನಿಂಗ್ ಅಂತ ಕಮೆಂಟ್ ಮಾಡ್ಯಾರ. ಆ, ರಶ್ಮಿ ಅವರೇ, ನನ್ನ ಕಡೆಯಿಂದ ನನ್ನ ಚಾನಲ್ ಕಡೆಯಿಂದ ಹಾಯ್ ಮತ್ತೆ ನಿಮ್ಗೂ ಗುಡ್ ಮಾರ್ನಿಂಗ್, ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ದೇವ್ರ ಹತ್ರ ಕೇಳ್ಕೊತೀನಿ. ಹಿಂಗೆ ನನ್ನ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊತೀನಿ. Thank you so much.